ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿ ರಾಷ್ಟ್ರ ಮಟ್ಟದಲ್ಲೂ ಸದ್ದು ಮಾಡ್ತಾ ಇರುವ honey trapp ಪ್ರಕರಣ ಹಳ್ಳ ಹಿಡಿದಂತೆ ಕಾಣ್ತಾ ಇದೆ. ಹಾಗಂತೆ ಹೀಗಂತೆ, ಅವರದ್ದೂ ಇದೆಯಂತೆ ಇವರದ್ದೂ ಇದೆಯಂತೆ ಅನ್ನೋ ಅಂತೆ ಕಂತೆಗಳು ಈಗ ಕೊನೆ ಹಂತಕ್ಕೆ ಬಂದು ನಿಂತಿದೆ. ಸದನದಲ್ಲಿಯೇ ಸಚಿವ ಕೆಎನ್ ರಾಜಣ್ಣ ವಿಷಯ ಬಹಿರಂಗಪಡಿಸಿದ್ರೂ ಕೂಡ ಈವರೆಗೂ ದೂರು ದಾಖಲಿಸದೇ ಇರೋದು ದೊಡ್ಡ ಅನುಮಾನಕ್ಕೆ ಕಾರಣವಾಗಿದೆ. ಸರ್ಕಾರವೇ ಈ ಬಗ್ಗೆ ತನಿಖೆ ನಡೆಸಬೇಕು ಅಂದಿದ್ದ ಸಚಿವರು ಈಗ ತಮ್ಮ ಬಳಿ ಸಾಕ್ಷ್ಯ ಇಲ್ಲ ಅನ್ನೋದಕ್ಕೆ ಶುರು ಮಾಡಿದ್ದಾರೆ. ಸದ್ಯದ ಬೆಳವಣಿಗೆಯಲ್ಲಿ honey trapp ಪ್ರಸ್ತಾಪ ಪ್ರಹಸನದ ಹಿಂದೆ ದೊಡ್ಡ ತಂತ್ರಗಾರಿಕೆ ನಡೆದಿರುವಂತೆ ಕಾಣ್ತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ಪಾಳೆಯದಲ್ಲೇ ಚರ್ಚೆ ಶುರುವಾಗಿದೆ. ಸದನದಲ್ಲಿ ಪ್ರಸ್ತಾಪ ಮಾಡೋ ಮುಂಚೆಯೇ honey trapp ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ದೂರು ಕೊಡೋದಿಕ್ಕೆ ಸಚಿವರು ಸಜ್ಜಾಗಿದ್ರು. ಆದರೆ ದೆಹಲಿ ನಾಯಕರು ಹನಿ ಕೇಸ್ನ ಅಷ್ಟಾಗಿ ಪರಿಗಣಿಸಲಿಲ್ಲ. ಇದೇ ಕಾರಣಕ್ಕೆ ಸಿಟ್ಟಿಗೆದ್ದು ಸದನದಲ್ಲೇ ಪ್ರಸ್ತಾಪಿಸೋ ಮೂಲಕ honey trapp ವಿಷಯಕ್ಕೆ ಗಂಭೀರತೆ ತಂದುಕೊಡಬೇಕು ಅಂತ ಸಮಾನ ಮನಸ್ಕ ಸಚಿವರು ನಿರ್ಧರಿಸಿದ್ರು ಅನ್ನೋ ಗುಸುಗುಸು ಕೇಳ್ಬರೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಈ ವಿಷಯ ಪ್ರಸ್ತಾಪವಾದಾಗ ಯಾರೂ ಕೂಡ ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಇದೇ ಕಾರಣಕ್ಕೆ ಮಾರನೇ ದಿನದ ಕಲಾಪದಲ್ಲಿ ಪ್ರತಿಪಕ್ಷದ ಶಾಸಕರಿಗೆ ಆಡಳಿತ ಪಕ್ಷದ ಸಾಲಿನಿಂದ ಚೀಟಿ ಕಳಿಸಿ ವಿಷಯ ಪ್ರಸ್ತಾಪ ಮಾಡುವಂತೆ ಮಾಡಲಾಯಿತು. ಇದಕ್ಕೂ ಮುನ್ನ ಸದನದಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡುವ ಬಗ್ಗೆ ಕಾರ್ಯತಂತ್ರ ರೂಪಿಸಿದ್ದು ಸಹ ಸಮಾನ ಮನಸ್ಕ ಸಚಿವರಂತೆ. ಒಟ್ನಲ್ಲಿ ಈ ವಿಷಯವನ್ನ ಜಗಜ್ಜಾಹೀರುಗೊಳಿಸೋ ಪ್ರಹಸನ ನಡೆದಿದ್ದು ಕೇವಲ 13 ನಿಮಿಷದಲ್ಲಿ. ಅದಾಗ್ತಾ ಇದ್ದಂತೆ ವಿಧಾನಸಭೆಯಲ್ಲಿ ಬಜೆಟ್ ಮೇಲಿನ ಚರ್ಚೆ ಸರಾಗವಾಗಿ ಮುಂದುವರಿಯುತ್ತದೆ. ಇದೆಲ್ಲವನ್ನ ಗಮನಿಸಿದಾಗ ಆಡಳಿತ ಪಕ್ಷದೊಳಗಿನ ಪ್ರತಿಪಕ್ಷ ಪಡೆ ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಡಿಸಿಎಂ ಹುದ್ದೆ ಸೃಷ್ಟಿಸಬೇಕೆಂದು ಹಠ ಹಿಡಿದವರು, ದಲಿತ ಸಿಎಂ ಆಗಬೇಕು ಅಂತ ಪಟ್ಟು ಹಿಡಿದವರು, ಸಂಪುಟ ಪುನರಚಿಸಿ ಅಂತ ಬೇಡಿಕೆ ಇಟ್ಟವರು, ಕೆಪಿಸಿಸಿ ಅಧ್ಯಕ್ಷರು ಬದಲಾಗಬೇಕು ಅಂತ ಕೂಗೆಬ್ಬಿದವರೇ ಈ ಪ್ರಕರಣದಲ್ಲೂ ಒಟ್ಟಾಗಿ ಕಾಣಿಸಿರೋದು ಸಂಶಯ ಬಲಗೊಳ್ಳೋದಿಕ್ಕೆ ಕಾರಣವಾಗಿದೆ. ಅಂತಿಮವಾಗಿ ಪವರ್ ಶೇರಿಂಗ್ ವಿಚಾರದಲ್ಲಿ ತಳಮಳವೇ ಇಡೀ ಪ್ರಹಸನಕ್ಕೆ ಕಾರಣ ಆಗಿದ್ದು, ಇದು ಯಾರನ್ನ ಸುತ್ತಕೊಳ್ತಾ ಇದೆ, ಯಾರಿಗೆ ತಿರುಗು ಬಾಣವಾಗಬಹುದು ಅನ್ನೋದೇ ಕದನ ಕುತೂಹಲ. ಆತ್ಮೀಯರೇ, ಇನ್ನು ಫೋಟೋ, ವಿಡಿಯೋ, ಆಡಿಯೋ ಯಾವುದೇ ದಾಖಲೆ ಇಲ್ಲದೆ ಸಹಕಾರ ಸಚಿವರು ವಿಧಾನಸಭೆಯಲ್ಲಿ honey trapp ವಿಚಾರ ಪ್ರಸ್ತಾಪ ಮಾಡಿದ್ದೇ ಕುತೂಹಲಕಾರಿ. ಅಷ್ಟೇ ಅಲ್ಲ, ಗೃಹ ಸಚಿವರನ್ನ ಭೇಟಿ ಮಾಡಿ ತಮ್ಮ ಬಳಿ ಯಾವುದೇ ಸಾಕ್ಷ್ಯ ಇಲ್ಲ ಎಂದು ಹೇಳಿ ತನಿಖೆಗೆ ಮನವಿ ಪತ್ರ ಅರ್ಪಿಸಿದ್ದು ಎರಡನೇ ಗಮನಾರ್ಹ ಸಂಗತಿ. ಈ ವಿಚಾರವನ್ನ ಸದನದಲ್ಲಿ ಪ್ರಸ್ತಾಪಿಸುವ ಮೊದಲು ಪಕ್ಷದ ವೇದಿಕೆಯಲ್ಲಿ ಅಥವಾ ಸಿಎಂ ಬಳಿ ಹೇಳಿ ತನಿಖೆಗೊಪ್ಪಿಸಲು ಅವಕಾಶ ಇತ್ತು. ಸದನದಲ್ಲೇ ಹೇಳೋ ಉದ್ದೇಶದ ಹಿಂದಿನ ಲೆಕ್ಕಾಚಾರ ಮಹತ್ವದ್ದು.
ರನ್ಯಾರಾವ್ ಪ್ರಕರಣ ಸಚಿವರೊಬ್ಬರ ಕಾಲಬುಡಕ್ಕೆ ಇನ್ನೇನು ಬಂದೇ ಬಿಡ್ತು ಅನ್ನುವಾಗಲೇ ಇದೇ ಸಹಕಾರ ಸಚಿವರು ಅತ್ಯಾಸಕ್ತಿ ತೋರಿ ವಿಚಾರ ಎಳೆತಂದಿದ್ದು ಮತ್ತೊಂದು ಗಮನಾರ್ಹ ಸಂಗತಿ. ಸಚಿವ ಸತೀಶ್ ಜಾರಕಿಹೊಳಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರೊಂದಿಗೆ 2 ತಾಸು ಗೌಪ್ಯ ಸಭೆ ನಡೆಸಿರೋದು ರಾಜಕೀಯ ವಲಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಕರ್ನಾಟಕದ ಶಿಂಧೆ ಯಾರಾಗಬಹುದೆಂಬ ಚರ್ಚೆ ಇರುವಾಗಲೇ ಇವರಿಬ್ಬರ ಭೇಟಿ ಮಹತ್ವ ಪಡೆದುಕೊಂಡಿದೆ. ಅವರಿಬ್ಬರು honey trapp ಕುರಿತಂತೆಯೇ ವಿಚಾರ ವಿನಿಮಯ ಮಾಡಿರೋದು ಮತ್ತು ಇಬ್ಬರ ಎದುರಾಳಿಯೂ ಒಬ್ಬರೇ ಅನ್ನೋದು ಮಹತ್ವದ ಸಂಗತಿ. ಹೀಗಾಗಿ ಮಹಾನಾಯಕನ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಆತ್ಮೀಯರೇ, ಒಟ್ನಲ್ಲಿ honey trapp ಕೇಸ್ ಹಳ್ಳ ಹಿಡಿತಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ರಾಜಣ್ಣ ಉಲ್ಟಾ ಹೊಡೆದಿದ್ದರ ಹಿಂದೆ ನಾನಾ ಅರ್ಥಗಳು ಮೂಡ್ತಾ ಇದೆ. ಎಲ್ಲದಕ್ಕೂ ಸಿಎಂ ಬದಲಾವಣೆಯ ಪ್ರಹಸನಕ್ಕೆ ಲಿಂಕ್ ಇಟ್ಟು ನೋಡಲಾಗ್ತಾ ಇದೆ. ಸಿಎಂ ಕುರ್ಚಿಗಾಗಿ ಕಣ್ಣಿಟ್ಟವರನ್ನ ಬಾಯಿ ಮುಚ್ಚಿಸೋ ತಂತ್ರ ನಡೀತಾ ಇದೆಯಾ ಅನ್ನೋ ಗುಮಾನಿಯೂ ಇದೆ. ಪರಮೇಶ್ವರ್ ಬಳಿ ರಾಜಣ್ಣ ಮನವಿ ಮಾಡಿದ್ದಾರೆ. ಮುಂದೆ ಇದು ತೀವ್ರ ಸ್ವರೂಪ ಪಡೆದುಕೊಳ್ಳುತ್ತಾ ಅಥವಾ ಟುಸ್ಸಾಗುತ್ತೋ ಕಾದ್ ನೋಡಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.